ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಸ್ನೇಹಿತರೆ, ಈ ಸ್ಯಾರಿ ಬಂದು ನೋಡಿ ಈ ಥರ ಡಿಸೈನಲ್ಲಿದೆ. ಅಂದರೆ ಬಾರ್ಡರ್ ಬಂದು ಗ್ರೀನ್ ಕಲರ್ ಇದೆ, ಪಲ್ಲು ಸೈಡ್ ಬಂದು ನೋಡಿ ಈ ಥರ ಮೆರೂನ್ ಕಲರಲ್ಲಿ ಕೊಟ್ಟಿದ್ದಾರೆ. ಅದು ಪ್ಲೈನ್ ಆಗಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ಈ ಥರ ಕ್ಯಾಪ್ ಬೀಡನ್ನ ಯೂಸ್ ಮಾಡಿಕೊಂಡು ಕುಚ್ಚುಗಳನ್ನ ಕಟ್ಕೊಂಡ್ರೆ ಹೇಗಿರುತ್ತೆ ಅಂತಲೇ ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಈ ಥರ ಬೇಬಿ ಕುಚ್ಚುಗಳನ್ನ ಯಾವ ರೀತಿ ಹಾಕ್ಕೊಳ್ಳೋದು ಅಂತಲೇ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ನೋಡಿ ನಾನು ಇದಕ್ಕೋಸ್ಕರ ಅಂತನ ನೂರ ಐವತ್ತೇಳು ಥ್ರೆಡ್ನ ಪ್ರಿಪೇರ್ ಮಾಡಿಕೊಂಡು ಎತ್ತಿ ಇಟ್ಕೊಂಡಿದ್ದೀನಿ. ನೋಡಿ, ಫಸ್ಟು ನೂರ ಐವತ್ತು ಎಳೆ ಅಂತ ಹೇಳಿದೆ ಅಲ್ವಾ, ಇಲ್ಲಿ ನಾನು ಒಂದು ಕಲರ್ಗೆ ಎಪ್ಪತ್ತೈದು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ ಎಪ್ಪತ್ತೈದು ಡಬಲ್ ಅಂದರೆ ನೂರ ಐವತ್ತೇಳೆ ಆಗುತ್ತೆ. ಅದೇ ಥರ ಎರಡು ಕಲರ್ ಥ್ರೆಡ್ನ ನಾನು ಈ ಈ ರೀತಿ ಬೇಬಿ ಕುಚ್ಚು ನೀಡಲ್ ಬರುತ್ತಲ್ವ, ಅದಕ್ಕೆ ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಥ್ರೆಡ್ಗಳಿಗೆ ಕಂಪಲ್ಸರಿ ನಾವು ಐರನ್ ಮಾಡಿಕೊಳ್ಳೇಬೇಕಾಗುತ್ತೆ. ಐರನ್ ಮಾಡ್ಕೊಂಡಾಗ ಮಾತ್ರ ಈ ರೀತಿ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ನಮಗೆ ಎಳೆಗಳು. ಅದನ್ನು ಅಂದರೆ ಕುಚ್ಚುಗಳು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತನ ನಾಟ್ ಹಾಕ್ಕೊಳ್ಳೋದಕ್ಕೆ ಇಲ್ಲಿ ನಾನು ಜರಿ ಥ್ರೆಡ್ನ ತೊಗೊಂಡಿದ್ದೀನಿ, ಎರಡು ಎಳೆಗೆ ಹಾಕ್ಕೊಂಡಿದ್ದೀನಿ ಅದನ್ನು. ಅದನ್ನು ಕೂಡ ಈ ಥರ ತಗೋಬೇಕು. ಮತ್ತು ಇದು ನಾರ್ಮಲ್ ನಾವು ಸ್ಟಿಚಿಂಗ್ ಎಲ್ಲ ಯೂಸ್ ಮಾಡ್ತೀವಲ್ಲ ಕಾಟನ್ ಥ್ರೆಡ್ಡು, ಅದು ನಾಲ್ಕು ಎಳೆ ಹಾಕ್ಕೊಂಡು ಎಂಟು ಎಳೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಈ ಥರ ನಾವು ನೀಡಲ್ಗಳನ್ನ ಫಸ್ಟು ಪ್ರಿಪೇರ್ ಮಾಡಿ ಇಟ್ಕೋಬೇಕಾಗತ್ತೆ ಫಸ್ಟು. ಆಮೇಲೆ ನೋಡಿ ಈ ಥರ ಒಂದು ಸ್ಟಿಕ್ನ ತೊಗೊಂಡು, ಇದಕ್ಕಿಂತ ಚಿಕ್ಕದಾದರೂ ನಡೆಯುತ್ತೆ, ಇಲ್ಲಿ ನಾನು ಅದು ಉದ್ದ ಇದೆ ಅಂತ ವೇಸ್ಟ್ ಆಗುತ್ತೆ ಅಂತ ಅದನ್ನು ಮುರಿಯೋದಕ್ಕೆ ಹೋಗಿಲ್ಲ. ಸೊ ಇದಕ್ಕಿಂತ ಚಿಕ್ಕದಿದ್ರೂ ಪರವಾಗಿಲ್ಲ, ಅಥವಾ ನಿಮ್ಮ ಹತ್ರ ಕ್ರೋಶ ಇದ್ದರೆ ಅದನ್ನು ಕೂಡ ಇಟ್ಕೊಂಡು ಈ ಥರ ಕುಚ್ಚುಗಳನ್ನ ಪ್ರಿಪೇರ್ ಮಾಡ್ಕೋಬೋದು. ಅಂದರೆ ಟೆಸಲ್ಸ್ ಅಂತಾರಲ್ವ, ಅದನ್ನು ಟೆಸಲ್ಸ್ ಮೇಕಿಂಗ್ ಅಂತಾರಲ್ಲ, ಆ ಥರ ಕುಚ್ಚುಗಳನ್ನ ನಾವು ಮಾಡ್ಕೋಬೇಕಾಗತ್ತೆ, ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಫಸ್ಟು ಈ ಥರ ಟೈಟಾಗಿ ಹಿಡ್ಕೋಬೇಕಾಗತ್ತೆ ನಾವು. ಮತ್ತು ನಾವು ಮೊದಲನೇ ಕುಚ್ಚು ಯಾವ ಲೆಂತಿಗೆ ಹಾಕ್ಕೊಂಡಿರ್ತೀವಲ್ಲ ಆ ಲೆಂತಲ್ಲೇ ನಾವು ಪ್ರತಿಯೊಂದು ಕುಚ್ಚನ್ನು ಅಳತೆ ಮಾಡೇ ತಗೋಬೇಕಾಗತ್ತೆ. ನೋಡಿ, ಇಲ್ಲಿಂದ ನಾನು ಅಳತೆ ಮಾಡಿದ್ರೆ ಆ ಕುಚ್ಚು ಲೆಂತು ಎರಡು ಇಂಚಿದೆ. ಇದು ಕೂಡ ನಾವು ಎರಡು ಇಂಚ್ ಬರೋ ಹಾಗೆ ತಗೋಬೇಕಾಗತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಉದ್ದನೇ ಇದೆ, ಯಾಕಂದರೆ ಇದು ಮೊದಲನೇ ಕುಚ್ಚಲ್ವ, ಸೊ ಹಂಗಾಗಿ ಸ್ವಲ್ಪ ಥ್ರೆಡ್ ಹಿಂದೆ ಮುಂದೆ ಇರುತ್ತೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ.
ಈ ಥರ ಇಟ್ಕೊಂಬಿಟ್ಟು ನಾನೇನು ಜರಿ ಥ್ರೆಡ್ನ ಪ್ರಿಪೇರ್ ಮಾಡಿ ತೊಗೊಂಡಿದ್ನಲ್ವ, ಅದನ್ನು ನೋಡಿ ಈ ರೀತಿ ಕುಚ್ಚು ಮಧ್ಯದೆಲ್ಲ ಹಾಕಿ ನೀಡಲ್ನ ತಗೋಬೇಕು. ಆನಂತರ ಥ್ರೆಡ್ನ ಈ ರೀತಿ ಸಪೋರ್ಟ್ಗೆ ಇಟ್ಕೊಂಡು ಈ ಥರ ಒಂದು ಮೂರು ಸುತ್ತು ಸುತ್ತಿಸ್ಕೋಬೇಕು. ಥ್ರೆಡ್ನ ನೋಡಿ ಈ ರೀತಿ ಒಂದು ಮೂರು ಸುತ್ತು ಸುತ್ಕೋಬೇಕಾಗತ್ತೆ. ಅದಕ್ಕೆ ಹೇಳಿದ್ದು ನಾನು, ಅಂದರೆ ಈ ಸ್ಟಿಕ್ನ ಸ್ವಲ್ಪ ಯಾವುದಾದ್ರೂ ತುಂಡ ಇರೋದು ತೊಗೊಂಡ್ರೆ ನಮಗೆ ಈ ರೀತಿ ಸುತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಸ್ನೇಹಿತರೆ. ನೋಡಿ ಈ ಥರ ಒಂದು ಮೂರು ರೌಂಡು ಸುತ್ಕೋಬೇಕು, ಮೂರು ರೌಂಡ್ ಸಾಕಾಗುತ್ತೆ. ಆನಂತರ ನೀಡಲ್ನ ನೋಡಿ ಈ ರೀತಿ ಸ್ಟಿಕ್ ಕೆಳಗಡೆಯಿಂದ ಕುಚ್ಚು ಪಕ್ಕದಲ್ಲಿ ನೀಡಲ್ನ ತಗೋಬೇಕು. ತಗೊಂಡಾಗ ನೋಡಿ ಈ ರೀತಿ ಬಲಗಡೆ ಒಂದು ರೌಂಡ್ ಫಾರ್ಮ್ ಆಗಿದೆ ಅಲ್ವಾ, ಆ ರೌಂಡ್ ಒಳಗಡೆ ನೀಡಲ್ನ ಹಾಕಿ ಆಚೆ ತೆಗೆದ್ರೆ ಇಲ್ಲಿ ಒಂದು not create ಆಗುತ್ತೆ. ಅದೇ ಥರ ಒಂದು ಎರಡು ಸರಿ ನಾಟ್ ಹಾಕ್ಕೊಂಬಿಡಿ. ಅಲ್ಲಿಗೆ ಟೋಟಲ್ ಒಂದು ಐದು ಸರಿ ನಾವು ಅದನ್ನು ಗಂಟು ಹಾಕ್ದಂಗೆ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಟೈಟಾಗೇ ಇರುತ್ತೆ ಥ್ರೆಡ್ಡು. ನೋಡಿ ಈ ರೀತಿ ಆದಮೇಲೆ ನಾವು ಬ್ಯಾಕ್ ಸೈಡ್ಗೆ ಏನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ನೀಡಲ್ನ ಹಾಕಿ ಆಚೆ ತಗೋಬೇಕು. ಆಚೆ ತೆಗೆದು ಆ ಥ್ರೆಡ್ನ ನಾವು ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಾವು ಮ ಹಾಕ್ಕೊಂಡಿದ್ದಂಥ ಕುಚ್ಚು ರೆಡಿ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಆರಾಮಾಗಿ ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ. ಒಂದು ಕುಚ್ಚು ನಾವು ಪ್ರಿಪೇರ್ ಮಾಡೋವರೆಗೂ ಅಷ್ಟೇ. ಆಮೇಲೆ ನಮಗೆ ಅದು ಟ್ರಿಕ್ಕು ಗೊತ್ತಾಗುತ್ತೆ ಅಲ್ವಾ, ಯಾವ ರೀತಿ ಮಾಡ್ಕೋಬೇಕು ಅಂತ. ಫಾಸ್ಟಾಗಿ ನಾವು ರೆಡಿ ಮಾಡ್ಕೋಬೋದು. ಫಸ್ಟು ನಮಗೆ ಸ್ಯಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಟೆಸಲ್ಸ್ನ ರೆಡಿ ಮಾಡಿ ಇಟ್ಕೋಬೇಕು. ಆನಂತರ ನಾವು ಕುಚ್ಚನ್ನು ಹಾಕೋದಕ್ಕೆ ಹೋದರೆ ಫಾಸ್ಟಾಗಿ ಹಾಕೋಬೋದು. ನೋಡಿ ಈ ರೀತಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು ಎಲ್ಲ ಥ್ರೆಡ್ಗಳನ್ನು. ಕಟ್ ಮಾಡಿ ಆದಮೇಲೆ ಆ ಆ ಟೆಸಲ್ನ ಆಚೆ ತಗೋಬೇಕು. ತಗೊಂಡಾಗ ನೋಡಿ ಈ ರೀತಿ ನಾವು ಎಲ್ಲವುದನ್ನು ಪ್ರಿಪೇರ್ ಮಾಡಿ ತಗೋಬೇಕಾಗತ್ತೆ. ಮತ್ತು ಇದನ್ನು ಯಾವ ರೀತಿ ಹಾಕೋದು ಅಂತ ಕೂಡ ಒಂದ್ಸರಿ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಕುಚ್ಚಿಂದ ಕುಚ್ಚಿಗೆ ನೋಡಿ ಈ ಥರ ಮೂರುವರೆ ಇಂಚು ಅಂತರ ತೊಗೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೇನಾದರೂ ಇದು ಸ್ವಲ್ಪ ದೂರ ಆಯಿತು ಅಂತ ಅನಿಸಿದ್ರೆ ನೀವು ಹತ್ತತ್ರ ಕೂಡ ಹಾಕೋಬೋದು. ಆವಾಗ ಕುಚ್ಚು ಲೆಂತ್ ಕಡಿಮೆ ಮಾಡ್ಕೋಬೇಕಾಗುತ್ತೆ. ನಾವು ಹತ್ತತ್ರ ಬೇಕು ಅಂತಂದರೆ ಕುಚ್ಚು ಲೆಂತ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇದು ಒಂಥರ ಈ ಕಡೆ ಸಿಲ್ಕ್ ಸ್ಯಾರಿನೂ ಅಲ್ಲ, ಫ್ಯಾನ್ಸಿ ಸ್ಯಾರಿನೂ ಅಲ್ಲ, ಆ ಥರ ಇರೋದ್ರಿಂದ ಈ ಥರ ಸ್ಯಾರಿಗಳಿಗೆ ನಾವು ಆದಷ್ಟು ಸ್ವಲ್ಪ ದೂರ ದೂರ ಕುಚ್ಚುಗಳು ಹಾಕ್ಕೊಂಡ್ರೇ ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ.
ನೋಡಿ, ಕಾಟನ್ ಥ್ರೆಡ್ ತೊಗೊಂಡಿದ್ನಲ್ಲ, ಆ ನೀಡಲ್ಗೆ ಈ ಥರ ಒಂದು ಚಿಕ್ಕ ಬೀಡನ್ನ ಹಾಕ್ಕೋಬೇಕು. ಆ ಕೆಳಗಡೆ ನಾವೇನು ನಾಟ್ ಹಾಕ್ಕೊಂಡಿದ್ದೀವಲ್ಲ ಅದನ್ನು ಆದಷ್ಟು ಸ್ವಲ್ಪ ದಪ್ಪನೇ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಆ ಬೀಡು ಅದರೊಳಗಡೆಯಿಂದ ಆಚೆ ಬರಬಾರ್ದು ಸ್ನೇಹಿತರೆ, ಆ ಥರ ನಾವು ನಾಟ್ ಹಾಕ್ಕೊಂಡಿರಬೇಕು. ಈಗ ಈ ಕುಚ್ಚು ಮಧ್ಯದಲ್ಲಿ ನೋಡಿ ನೀಡಲ್ನ ಹಾಕಿ ಈ ರೀತಿ ಎಳ್ಕೊಂಡಾಗ ಆ ಬೀಡು ಅದರ ಮಧ್ಯಕ್ಕೆ ಇರಬೇಕು. ಈ ಥರ ಮಧ್ಯದಲ್ಲಿ ಪಾಸಾಗಿ ನಾವೇನು ನಾಟ್ ಹಾಕಿರ್ತೀವಲ್ಲ ಅದರೊಳಗಡೆಯಿಂದ ಆಚೆ ಬರ್ದಿರೋ ಹಾಗೆ ಈ ಬೀಡು ಅಲ್ಲಿ ತಡ್ಕೊಂಡು ಇರಬೇಕಾಗುತ್ತೆ. ಆ ರೀತಿ ನಾವು ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಅದನ್ನು ಇನ್ಸರ್ಟ್ ಮಾಡಿದ್ದಾದಮೇಲೆ ನೋಡಿ ಈ ಥರ ಥ್ರೆಡ್ಗಳನ್ನ ಸ್ವಲ್ಪ ಕರೆಕ್ಟಾಗಿ ಮಾಡಿ ಕರೆಕ್ಟಾಗಿ ಅಗಲಿಸ್ಕೋಬೇಕಾಗತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ನೂರೈವತ್ತೇಳೆ ಕಡಿಮೆ ಅಂತ ಅನ್ಸಿದ್ರೆ ನೀವು ಅದಕ್ಕಿಂತ ಜಾಸ್ತಿ ಬೇಕಾದರೂ ತಗೋಬೋದು ಸ್ನೇಹಿತರೆ, ಕುಚ್ಚು ಥ್ರೆಡ್ನ ಪ್ರಿಪೇರ್ ಮಾಡ್ಕೋಬೇಕಾದ್ರೆ. ಈಗ ನೋಡಿ, ನಾನೇನು ಕ್ಯಾಪ್ ಬೀಡನ್ನ ತೊಗೊಂಡಿದ್ದಲ್ಲ ಅದನ್ನು ಅದನ್ನು ಹಾಕ್ಕೊಂಡೆ. ಈಗ ನೋಡಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಮೇಲಿನ ಭಾಗದ್ದು. ಆಗ ನೀಟಾಗಿ ನಾವು ಕ್ಯಾಪ್ ಬೀಡ್ ಒಳಗಡೆ ಕ್ಯಾಪ್ ಬೀಡ್ ಒಳಗಡೆ ಕುಚ್ಚನ್ನ ಇನ್ಸರ್ಟ್ ಮಾಡ್ಬೋದು. ಈಗ ಮೇಲುಗಡೆ ನಾನು ಮತ್ತೆ ಇನ್ನೂ ಒಂದು ಬೀಡನ್ನ ಹಾಕ್ಕೋತೀನಿ, ಗೋಲ್ಡ್ ಬೀಡು. ನೋಡಿ ಈ ಥರ ಬೀಡ್ ಹಾಕ್ಕೊಂಡು ಇದನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನೋಡೋಣ. ಈಗ ಮೊದಲನೇದಾಗಿ ನೋಡಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲುಗಡೆಯಿಂದ ನೀಡಲ್ನ ಚುಚ್ಚಿ ಥ್ರೆಡ್ನ ಕೆಳಗಡೆಯಿಂದ ಆಚೆ ತೊಗೊಂಬರ್ಬೇಕು ಫಸ್ಟು. ಮತ್ತು ಅದೇ ಥರ ದಾರನ ಕರೆಕ್ಟಾಗಿ ಎಳ್ಕೊಂಡು ನೋಡಿ ಈ ಥರ ಮತ್ತೆ ಮೇಲೆಯಿಂದ ನೀಡಲ್ ಹಾಕಿ ಕೆಳಗಡೆ ಥ್ರೆಡ್ನ ತೊಗೊಂಬರ್ಬೇಕು. ಫಸ್ಟು ಕೂಡ ಸ್ನೇಹಿತರೆ ನಾನು ಇದೇ ಥರ ಹಾಕ್ಕೊಂಡಿರೋದು, ಈಗಲೂ ಕೂಡ ಅದೇ ಥರನೇ ಮಾಡ್ಕೋತಾ ಇದ್ದೀನಿ. ಆಗ ನೋಡಿ ಈ ಥರ ಟೈಟಾಗಿ ಒಂದು ನಾಟ್ ಥರನೇ ಆಗುತ್ತೆ ಸ್ನೇಹಿತರೆ ಅದು. ಈಗ ಬ್ಯಾಕ್ ಸೈಡ್ ತಿರುಗಿಸ್ಕೊಂಡು ಇಲ್ಲಿ ಬಟ್ಟೆಗೆ ಥ್ರೆಡ್ಗೆ ಎಲ್ಲದಕ್ಕೂ ಸೇರಿಸಿ ನಾವು ಒಂದು ಅಥವಾ ಎರಡು ನಾಟ್ಗಳನ್ನ ಹಾಕೋಬೇಕಾಗತ್ತೆ. ನೋಡಿ ಈ ಥರ ನಾಟ್ಗಳನ್ನ ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು ನಾವು ಹಾಕಿರೋಂಥ ಹೊಲಿಗೆನ. ಎರಡು ಸರಿ ಹಾಕ್ಕೊಂಡಿದ್ದಾದಮೇಲೆ ನೋಡಿ ನಾನು ಅದೇನು ನಾವು ಬೀಡ್ ಹಾಕ್ಕೊಂಡಿರ್ತೀವಲ್ಲ, ಬೀಡ್ ಒಳಗಡೆಯಿಂದ ಬ್ಯಾಕ್ ಸೈಡಲ್ಲಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆದಷ್ಟು ಬ್ಯಾಕ್ ಸೈಡನ್ನೇ ನಾವು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಏನಾದರೂ ಥ್ರೆಡ್ ಕಂಡ್ರೂ ಬ್ಯಾಕ್ ಸೈಡ್ ಇದ್ದರೆ ಅದು ಕಾಣಿಸೋದಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನೋಡಿ ಈ ಥರ ಬ್ಯಾಕ್ ಸೈಡಿಂದ ಥ್ರೆಡ್ನ ಆಚೆ ತೊಗೊಂಬಂದು ಆ ಕ್ಯಾಪ್ ಎಷ್ಟಿದೆ ಅಲ್ವಾ ಅಷ್ಟು ಕರೆಕ್ಟಾಗಿ ನಾವು ಈ ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ.
ಅಷ್ಟೇ ಲೆಂತ್ಗೆ ಕಟ್ ಮಾಡಿಕೊಂಡಾಗ ಅದು ನಮಗೆ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನೂ ಕಾಣಿಸೋದಿಲ್ಲ, ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಕಟ್ ಮಾಡಿಕೊಂಡ್ರೆ ನೋಡಿ ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ಈ ಥರ ನಾವು ಬೇಬಿ ಕುಚ್ಚುಗಳನ್ನ ಮಾಡ್ಕೋಬೋದು. ನೋಡಿ ಕುಚ್ಚು ರೆಡಿಯಾಗಿದೆ ಈಗ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸ್ನೇಹಿತರೆ, ತುಂಬಾ ಇಷ್ಟ ಆಯಿತು ನನಗಂತೂ ಈ ಥರ ಕುಚ್ಚುಗಳು. ಈಗ ಇನ್ನೂ ಒಂದು ಕುಚ್ಚನ್ನ ಹಾಕಿ ತೋರಿಸ್ತೀನಿ ನೋಡಿ. ಮತ್ತು ಮೂರುವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತೀನಿ. ಅಲ್ಲಿ ನಾನು ಇನ್ನೂ ಒಂದು ಕುಚ್ಚನ್ನ ರೆಡಿ ಮಾಡ್ತೀನಿ ನೋಡಿ. ಫಸ್ಟ್ ಈ ಥರ ನಾಟ್ ಹಾಕ್ಕೊಂಡು ಸ್ವಲ್ಪ ದಪ್ಪ ನಾಟ್ ಹಾಕ್ಕೊಂಡು ಒಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೋಬೇಕು. ಆನಂತರ ಕುಚ್ಚನ್ನ ತಗೊಂಡು ಕುಚ್ಚು ಮಧ್ಯದಲ್ಲಿ ನೀಡಲ್ ಹಾಕಿ ನೋಡಿ ಥ್ರೆಡ್ನ ಈ ಥರ ಮೇಲೆ ತೊಗೊಂಬರ್ಬೇಕು. ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಈ ಒಂದು ಕ್ಯಾಪ್ ಡಿಸೈನ್ನ ನಾವು ಮಾಡ್ಕೋಬೋದು. ಯಾರು ಬೇಕಾದರೂ ಅಂದರೆ ನಮಗೆ ಕುಚ್ಚು ಹಾಕೋದಕ್ಕೆ ಬರಲ್ಲ ಅಂತನ್ನೋರು ಕೂಡ ಈ ಥರ ಡಿಸೈನ್ ಕುಚ್ಚುಗಳನ್ನ ನಾವು ಆರಾಮಾಗಿ ಮನೇಲಿ ನಮ್ಮ ಸ್ಯಾರಿಗೆ ನಾವೇ ಹಾಕೋಬೋದು ಸ್ನೇಹಿತರೆ. ಆದ್ದರಿಂದ ನಾವು ಮನಿ ಕೂಡ ಸೇವ್ ಮಾಡ್ಬೋದು ಮತ್ತು ಒಂದು ಒಳ್ಳೆ ರೀತೀಲಿ ಟೈಮ್ ಪಾಸ್ ಮಾಡಿದಾಗ ಕೂಡ ಆಗುತ್ತೆ. ಇನ್ನೂ ನಾವು ಚೆನ್ನಾಗಿ ಕಲ್ತ್ಕೊಂಡ್ರೆ ಬೇರೆ ಯಾರ್ದಾದ್ರೂ ಆರ್ಡರ್ನ ಕೂಡ ತಗೊಂಡು ನಾವು ಆರಾಮಾಗಿ ಮಾಡಿಕೊಡ್ಬೋದು. ಮನೇಲಿ ಫ್ರೀ ಇರೋ ಅಂಥ ಟೈಮಲ್ಲಿ ಆದಷ್ಟು ಸ್ವಲ್ಪ ಈ ಥರ ಕುಚ್ಚುಗಳು ಹಾಕೋದನ್ನು ಟ್ರೈ ಮಾಡ್ತಾಯಿರಿ. ಟ್ರೈ ಮಾಡ್ತಾ ಮಾಡ್ತಾ ಎಲ್ಲನೂ ಸುಲಭವಾಗೇ ಬರುತ್ತೆ ಸ್ನೇಹಿತರೆ. ಈಗ ನೋಡಿ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಥ್ರೆಡ್ನ ಈ ರೀತಿ ತಗೋತಾ ಇದ್ದೀನಿ. ಮತ್ತು ಇನ್ನೂ ಒಂದು ಸಾರಿ ನಾವು ಹಾಗೆಯೇ ಮಾಡ್ಕೋಬೇಕಾಗತ್ತೆ. ನೋಡಿ ನಾವು ಈ ಥರ ಹಾಕ್ಕೊಳ್ಳೋದ್ರಿಂದ ನಾವು ಹಾಕ್ಕೊಳ್ಳಿರೋವಂಥ ಗಂಟು ತುಂಬಾ ಟೈಟಾಗಿರುತ್ತೆ. ಯಾವತ್ತೂ ಆಗಲಿ ನಾವು ಅದು ಕಿತ್ತೋಗೋ ಥರ ಚಾನ್ಸಸ್ ಇರಲ್ಲ ಸ್ನೇಹಿತರೆ. ಈಗ ಸ್ಯಾರಿನ ಈ ಥರ ಬ್ಯಾಕ್ ಟರ್ನ್ ಮಾಡಿಕೊಂಡು ನಾವು ಒಂದು ಅಥವಾ ಎರಡು ನಾಟ್ಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಥರ ನಾಟ್ ಹಾಕ್ಕೊಂಡು ನಾವೇನು ಬೀಡ್ ಹಾಕ್ಕೊಂಡಿರ್ತೀವಲ್ಲ, ಬೀಡ್ ಒಳಗಡೆಯಿಂದ ಈ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಬಂದು ನಾವು ಕ್ಯಾಪ್ ಎಷ್ಟು ಲೆಂತ್ ಇದೆಯಲ್ವ ಆ ಕ್ಯಾಪ್ ಲೆಂತ್ಗೆ ಅದನ್ನು ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಾವು ಹಾಕ್ಕೊಂಡಿರೋಂಥ ಕುಚ್ಚು ಫಿನಿಶ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮ ಎಲ್ಲರಿಗೂ ಈ ಒಂದು ಡಿಸೈನಲ್ಲಿ ಹಾಕಿರೋ ಬೇಬಿ ಕುಚ್ಚು ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.